ಮನೆಯಲ್ಲೇ ಸುಲಭವಾಗಿ ಕಪ್ ಕೇಕ್ಸ್ನ ಯಾವ ರೀತಿ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡೋಣ. ತುಂಬಾ ಈಸಿಯಾಗಿ ಟೇಸ್ಟಿಯಾಗಿರುವಂಥ ಈ ಚಾಕ್ಲೇಟ್ ಕಪ್ ಕೇಕ್ಸ್ನ ಮಾಡ್ಬೋದು. ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ, ಈಸಿಯಾಗಿ ಎಲ್ಲರೂ ಸಹ ಮಾಡ್ಬೋದು. ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋಣ ಬನ್ನಿ. ಮೊದಲು ನಾನಿಲ್ಲಿ ಅರ್ಧ ಕಪ್ಪಷ್ಟು ಹಾಲನ್ನ ತೊಗೊಂಡಿದ್ದೀನಿ. ಒನ್ ಟೀ ಸ್ಪೂನಷ್ಟು ವೆನಿಗರ್ನ ಹಾಕ್ತಾ ಇದ್ದೀವಿ. ಹಾಲೆಲ್ಲ ನಮಗೆ ಇಲ್ಲಿ ಸ್ವಲ್ಪ ಒಡೆದಾಗಬೇಕು, ಹಾಗಾಗಿ ವೆನಿಗರ್ನ ಹಾಕಿದ್ದೀವಿ. ಇದ್ರ ಬದಲು ನೀವಿಲ್ಲಿ ಅರ್ಧ ಕಪ್ಪಷ್ಟು ಮೊಸರನ್ನೇ ಬಳಸ್ಬೋದು. ಚೆನ್ನಾಗಿ ಮಿಕ್ಸ್ ಮಾಡಿ ನಂತರ ಇದಕ್ಕೆ ಅರ್ಧ ಕಪ್ಪಷ್ಟು ಸಕ್ಕರೆಯನ್ನು ತಗೊಂಡಿದ್ದೀನಿ. ಇದನ್ನು ಸಹ ನಾವಿಲ್ಲಿ ಸಕ್ಕರೆ ಕರಗೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಈ ಜಾಗದಲ್ಲಿ ನೀವು ಸಕ್ಕರೆ ಪೌಡರ್ನು ಬಳಸ್ಬೋದು. ಎಣ್ಣೆ ಹಾಕಿದ್ದೀನಿ ನೋಡಿ. ಸನ್ಫ್ಲವರ್ ಆಯಿಲ್ನ ನಾವಿಲ್ಲಿ ಕಾಲು ಕಪ್ಪಷ್ಟು ಹಾಕಿದ್ದೀವಿ. ಸ್ಮೆಲ್ ಇಲ್ಲದೆ ಇರೋವಂಥ ಆಯಿಲ್ನ ತೊಗೋಬೇಕಾಗತ್ತೆ. ಎಲ್ಲದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಎಣ್ಣೆ ನಮಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು, ಸಕ್ಕರೆ ಕರಗಬೇಕು. ಈಗ ಈ ಸಮಯದಲ್ಲಿ ನಾನು ಕಪ್ಸನ್ನ ತೊಗೊಂಡಿದ್ದೀನಿ ನೋಡಿ. ನೀವು ನಾರ್ಮಲಾಗಿ ನೀರು ಕುಡಿಯೋದಕ್ಕೆ ಕಪ್ ಸಿಗುತ್ತಲ್ಲ, ಆ ಕಪ್ನ ತೊಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ಗ್ರೀಸ್ ಮಾಡಿ ಇಟ್ಕೋಬೋದು. ಪೇಪರ್ ಕಪ್ ಸಿಗುತ್ತಲ್ಲ, ಅದನ್ನು ಬಳಸ್ಬೋದು ಇಲ್ಲಿ. ಈ ರೀತಿ ಎಲ್ಲದಕ್ಕೂ ಎಣ್ಣೆ ಹಚ್ಚಿ ನಾನು ರೆಡಿಯಾಗಿ ಇಟ್ಕೊಂಡಿದ್ದೀನಿ. ಕೇಕ್ನ ನಾವು ಓವನಲ್ಲಿ ಮಾಡ್ತಲ್ಲ, ಹಾಗೆ ಕಡಾಯಿನಲ್ಲಿ ಮಾಡ್ತಾ ಇದ್ದೀವಿ ನೋಡಿ. ಈ ರೀತಿ ಒಂದು ಬಾಣಲಿ ಇಟ್ಟು ಮಧ್ಯದಲ್ಲಿ ಈ ರೀತಿ ಒಂದು ಸ್ಟ್ಯಾಂಡ್ನ ಇಟ್ಕೋಬೇಕಾಗುತ್ತೆ. ಸ್ಟ್ಯಾಂಡ್ ಇಲ್ಲ ಅಂದರೆ ಪ್ಲೇಟ್ ಇರುತ್ತಲ್ಲ, ಪ್ಲೇಟ್ನ ಉಲ್ಟಾ ಮಾಡಿ ಇಟ್ಕೊಳ್ಳಿ. ಇದರ ಮೇಲೆ ಮುಚ್ಚಳ ಮುಚ್ಚಿಬಿಟ್ಟು ಇದನ್ನು ನಾವು ಹತ್ತು ನಿಮಿಷ ಕಡಿಮೆ ಉರಿಲಿ ಪ್ರೀ ಹೀಟ್ ಮಾಡ್ಕೋಬೇಕಾಗುತ್ತೆ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸಕ್ಕರೆ ಎಲ್ಲ ಕರಗಿದೆ ನೋಡಿ, ಎಲ್ಲ ನೀಟಾಗಿ ಕರಗಿದೆ. ಈಗ ಒಂದು ಸ್ಪೂನಷ್ಟು ವೆನಿಲಾ ಎಸೆನ್ಸ್ ಹಾಕಿದ್ದೀನಿ. ಇದಿಲ್ಲ ಅಂದರೆ ಏಲಕ್ಕಿ ಪುಡಿನ ಹಾಕಿ. ನೆಕ್ಸ್ಟ್ ಇಲ್ಲಿ ಒಂದು ಕಪ್ಪಷ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದಕ್ಕೆ ನಾವಿಲ್ಲಿ ಕೋಕೋ ಪೌಡರ್ನ ಎರಡು ಸ್ಪೂನಷ್ಟು ನಾನಿಲ್ಲಿ ಹಾಕೋತಾ ಇದ್ದೀನಿ ನೋಡಿ. ಒಂದು ವೇಳೆ ನಿಮ್ಮ ಹತ್ರ ಕೋಕೋ ಪೌಡರ್ ಇಲ್ಲ ಅಂದರೆ ನೀವು ಚಾಕ್ಲೇಟ್ ಬರುತ್ತಲ್ಲ, ಡೈರಿ ಮಿಲ್ಕ್ ಚಾಕ್ಲೇಟ್, ಅದನ್ನು ಮೆಲ್ಟ್ ಮಾಡಿ ಸಹ ನೀವು ಹಾಕೋಬೋದು. ಒಂದು ಸ್ಪೂನಷ್ಟು ಬೇಕಿಂಗ್ ಪೌಡರ್ನ ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಅರ್ಧ ಸ್ಪೂನಷ್ಟು ಅಡಿಗೆ ಸೋಡಾನ ಹಾಕಿದ್ದೀನಿ, ಟೀ ಸ್ಪೂನಷ್ಟು. ಇವೆರಡೂ ಇಲ್ಲ ಅಂದರೆ ಈನೋ ಪ್ಯಾಕೆಟ್ ಬರುತ್ತಲ್ಲ ಹತ್ತು ರೂಪಾಯಿದು, ಅದನ್ನು ಒಂದನ್ನು ಹಾಕಿ ಚೆನ್ನಾಗಿ ಇದನ್ನು ಒಂದೇ ಸೈಡಿಗೆ ತಿರುಗಿಸ್ತಾ ನಾವು ಮಿಕ್ಸ್ ಮಾಡಬೇಕಾಗತ್ತೆ, ಗಂಟಿಲ್ಲದ ರೀತಿ. ತುಂಬ ಜಾಸ್ತಿನೂ ಮಿಕ್ಸ್ ಮಾಡಬಾರ್ದು, ಆವಾಗ ಕೇಕ್ ನಿಮಗೆ ಸರಿಯಾಗಿ ಉಬ್ಬಿ ಬರೋದಿಲ್ಲ ಓವರ್ ಮಿಕ್ಸ್ ಮಾಡಿದ್ರೆ. ಒಂದೇ ಸೈಡಿಗೆ ತಿರುಗಿಸ್ತಾ ನಾವಿಲ್ಲಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಒಂದು ವೇಳೆ ಗಟ್ಟಿ ನಿಮಗೆ ಬ್ಯಾಟರ್ ತುಂಬಾ ಗಟ್ಟಿ ಆಯಿತು ಅನಿಸಿದ್ರೆ ಒಂದು ಸ್ಪೂನಷ್ಟು ಎರಡು ಸ್ಪೂನಷ್ಟು ನೀವು ಹಾಲನ್ನು ಹಾಕೋಬೋದು. ಚೆನ್ನಾಗಿ ಇದನ್ನು ಗಂಟಿಲ್ಲದ ರೀತಿ ನಿಧಾನವಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನನ್ನ ಚಾನಲಲ್ಲಿ ತುಂಬಾ ಕೇಕ್ ರೆಸಿಪೀಸ್ ಇದೆ, ನೀವು ಅದನ್ನು ಚೆಕ್ ಮಾಡ್ಬೋದು. ತುಂಬ ಈಸಿಯಾಗಿ ಮೆಥಡಲ್ಲಿ ನಾನು ಹೇಳ್ಕೊಟ್ಟಿದ್ದೀನಿ ನೋಡಿ. ಈ ಕನ್ಸಿಸ್ಟೆನ್ಸಿಲಿ ಇರಬೇಕಾಗತ್ತೆ ಹಿಟ್ಟು ನೋಡಿ, ತೋರಿಸ್ತಾ ಇದ್ದೀನಿ. ಹೀಗೆ ಡ್ರಾಪಿಂಗ್ ಕನ್ಸಿಸ್ಟೆನ್ಸಿಲಿ ಇರಬೇಕು. ಇದೇ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ನಾವಿದನ್ನು ಈ ಮೌಲ್ಡ್ಗಳಿಗೆ ಹಾಕೋತಾ ಇದ್ದೀವಿ ನೋಡಿ. ಫಸ್ಟು ನಾನೇನು ಮಾಡ್ತಿದ್ದೀನಿ ಅಂದರೆ ಒಂದೊಂದು ಸ್ಪೂನಷ್ಟು ಎಲ್ಲ ಮೌಲ್ಡ್ಗಳಿಗೂ ಹಾಕೋತಾ ಇದ್ದೀನಿ. ನಾವು ಇಟ್ಕೊಂಡಿರೋಂಥ ಕಪ್ಸ್ ಇದೆಯಲ್ಲ, ಪೇಪರ್ ಕಪ್ಸು, ಅದಕ್ಕೆ ಹಾಕೋತಾ ಇದ್ದೀವಿ ನೋಡಿ. ಈ ರೀತಿ ಹಾಕಬೇಕಾಗತ್ತೆ. ಎಲ್ಲದಕ್ಕೂ ಒಂದೊಂದು ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಯಾಕೆ ಅಂದರೆ ಇಲ್ಲಿ ಮಿಡಲಲ್ಲಿ ನಾನು ಚಾಕ್ಲೇಟ್ಸ್ನ ಯೂಸ್ ಮಾಡ್ತಾ ಇದ್ದೀನಿ. ನಾವು ಕಲಸಿರುವಂಥ ಬ್ಯಾಟರ್ ಹಾಕಿದ್ಮೇಲೆ ನೋಡಿ ಇಲ್ಲಿ ಎರಡೆರಡು ಪೀಸಷ್ಟು ನಾನು ಡೈರಿ ಮಿಲ್ಕ್ ಚಾಕ್ಲೇಟ್ನ ಹಾಕೋತಾ ಇದ್ದೀನಿ ಮಧ್ಯಭಾಗಕ್ಕೆ. ನೋಡಿ ಈ ರೀತಿ ಹಾಕೋತಾ ಇದ್ದೀವಿ. ತುಂಬ ಚೆನ್ನಾಗಿರುತ್ತೆ ಇದು ಮೆಲ್ಟಾಗಿ ಬಿಸಿ ಬಿಸಿಲಿ ನೀವು ಓಪನ್ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ. ಈಗ ಮತ್ತೆ ಇದ್ರ ಮೇಲೆ ಒಂದೊಂದು ಸ್ಪೂನಷ್ಟು ಬ್ಯಾಟರ್ನ ಕಲಸಿಟ್ಟಿದ್ವಲ್ಲ, ಕೇಕ್ ಬ್ಯಾಟರ್ನ ಹಾಕೋತಾ ಇದ್ದೀವಿ. ಚಾಕ್ಲೇಟ್ ಕೇಕ್ ಬ್ಯಾಟರ್ನ ಎಲ್ಲ ಬಾಕ್ಸಿಗೂ ಹಾಕಿದ್ದೀನಿ ನಾನು. ಈಗ ಮೇಲೆ ಸ್ವಲ್ಪ ಚಾಕೋ ಚಿಪ್ಸ್ನ ಹಾಕ್ತಾ ಇದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ, ಹಾಗೆ ನೋಡೋದಕ್ಕೂ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಈಗ ಇಲ್ಲಿ ಕಡಾಯಿನ ಬಿಸಿ ಆಗೋದಕ್ಕೆ ಇಟ್ಟಿದ್ವಲ್ಲ, ಇದನ್ನು ನಿಧಾನಕ್ಕೆ ತೆಗೆದುಬಿಟ್ಟು ಹತ್ತು ನಿಮಿಷ ನಾವು ಪ್ರೀಹೀಟ್ ಮಾಡ್ಕೊಂಡಿದ್ದೀವಿ. ಈಗ ಇದನ್ನು ಒಂದು ಪ್ಲೇಟ್ ಮೇಲೆ ಇಟ್ಬಿಟ್ಟು ಒಳಗಡೆ ಇಡ್ತಾ ಇದ್ದೀನಿ ನೋಡಿ. ಇಟ್ಟು ಮುಚ್ಚಳನ ಕ್ಲೋಸ್ ಮಾಡಬೇಕಾಗತ್ತೆ. ಕ್ಲೋಸ್ ಮಾಡಿ ಇಲ್ಲಿ ನಲವತ್ತು ನಿಮಿಷ ನಾವು ಉರಿನ ಕಡಿಮೆ ಇಟ್ಟು ಬೇಯಿಸ್ಕೋಬೇಕಾಗುತ್ತೆ. ಉರಿ ಪೂರ್ತಿ ಕಡಿಮೆ ಇರಬೇಕು. ನಲವತ್ತು ನಿಮಿಷ ಸುಡ್ತಾ ಇರುತ್ತೆ. ನಿಧಾನಕ್ಕೆ ನೀವು ಇಲ್ಲಿ ಓಪನ್ ಮಾಡಿ ಇಟ್ಕೋಬೇಕಾಗತ್ತೆ. ಯಾಕೆ ಈ ರೀತಿ ಮಾಡ್ತಾ ಇದ್ದೀವಿ ಅಂದರೆ, ನಾವು ಓವನಲ್ಲಿ ಬೇಕ್ ಮಾಡಿದ ರೀತಿ ಕಡಾಯಿಲಿ ಬೇಕ್ ಮಾಡೋದಕ್ಕೋಸ್ಕರ ಫಸ್ಟೇ ಪ್ರೀಹೀಟ್ ಮಾಡಿದ್ದೀವಿ. ಇಲ್ಲಿ ನಲ್ವತ್ತು ನಿಮಿಷ ಆದಮೇಲೆ ತೆಗೆದು ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಚೆನ್ನಾಗಿ ರೈಸ್ ಆಗಿದೆ, ಮೇಲೆ ಉಬ್ಬಿ ಬಂದಿದೆ. ಈಗ ಇದು ಬೆಂದಿದೆಯಾ ಬೆಂದಿಲ್ವಾ ಅಂತ ನೀವು ಟೂತ್ಪಿಕ್ನ ಹಾಕಿ ಚೆಕ್ ಮಾಡ್ಕೋಬೋದು. ನೋಡಿ ಗಟ್ಟಿಯಾಗಿದೆಯಾ ಇಲ್ವಾ ಅಂತ ನೀವು ಕೈಯಿಂದ ಬೇಕಾದ್ರೂ ಚೆಕ್ ಮಾಡಿ ನೋಡ್ಬೋದು. ಒಂದು ಟೂತ್ಪಿಕ್ನ ಮಧ್ಯಕ್ಕೆ ಹಾಕಿದ್ರೆ ಅಂಟದೆ ಬಂದರೆ ಆಗ ಬೆಂದಿದೆ ಕೇಕ್ ಅಂತ. ಇದನ್ನೆಲ್ಲ ತೆಗೆದು ಸೈಡಿಗೆ ಇಟ್ಕೊಳ್ಳೋಣ. ಪೂರ್ತಿಯಾಗಿ ತಣ್ಣಗಾಗಬೇಕು. ತಣ್ಣಗಾದಮೇಲೆ ನಾವು ಇದನ್ನು ಡಿಮೋಲ್ಡ್ ಮಾಡ್ಕೋಬೇಕಾಗತ್ತೆ. ಇಲ್ಲ ಬಿಸಿ ಬಿಸಿಲೇ ತಿಂತೀವಿ ಅಂದರೆ ನೀವು ಡಿಮೋಲ್ಡ್ ಮಾಡ್ಬೋದು. ಒಂದು ಹತ್ತು ನಿಮಿಷ ಹಾಗೆ ಬಿಟ್ಬಿಡಿ, ಆಮೇಲೆ ಇದನ್ನು ತೆಗೆದು ಡಿಮೋಲ್ಡ್ ಮಾಡ್ಕೋಬೇಕಾಗತ್ತೆ. ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ತುಂಬಾ ರುಚಿಯಾಗಿರುವಂಥ ಚಾಕ್ಲೇಟ್ ಕೇಕ್ ರೆಡಿಯಾಗಿದೆ. ನೀವು ಸಹ ಟ್ರೈ ಮಾಡಿ ಯಾವ ರೀತಿ ಬಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ Rajani Aduge ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಆ್ಯಂಡ್ ಶೇರ್ ಮಾಡೋದನ್ನು ಮರಿಬೇಡಿ. Thanks for watching. ಮತ್ತಷ್ಟು ಸಿಂಪಲ್ ರೆಸಿಪಿಗೋಸ್ಕರ Rajani Aduge ಚಾನಲ್ನ ನೋಡಿ. ನೋಡಿ ಕೇಕ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನೀವು ಇಲ್ಲಿ ನೋಡ್ಬೋದು.